ಹಾಯ್ ಎವ್ರಿವನ್, Ananya Creationsಗೆ ಸ್ವಾಗತ. ಇವತ್ತು ಒಂದು ಎಲ್ಲ ರೀತಿ ಸೊಪ್ಪನ್ನು ಬಳಸ್ಕೊಂಡು ಮಸಪ್ ಸಾರು ಅಂತ ಮಾಡೋಣ ಬನ್ನಿ. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮಕ್ಕಳು ಬೇರೆ ತರಕಾರಿ ಆದರೆ ತಿನ್ನಲ್ಲ, ಇದನ್ನಾದರೆ ಕ್ಲೀನಾಗಿ ತಿಂತಾರೆ. ಬನ್ನಿ ನೋಡೋಣ. ಫಸ್ಟು ನಾನಿಲ್ಲಿ ಪಾಲಕ್ ಸೊಪ್ಪು ತಗೊಂಡಿದ್ದೀನಿ, ಹಾಗೆ ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು, ದಂಟಿನ ಸೊಪ್ಪು, ಹಾಗೆ ಚಕ್ಕೋತ ಸೊಪ್ಪು. ನೀವು ಮಿಕ್ಸಲ್ಲೇ ಕೇಳಿದ್ರೆ ಮಾರ್ಕೆಟಲ್ಲಿ ಮಿಕ್ಸಲ್ಲೇ ಕೊಡ್ತಾರೆ, ಇಲ್ಲಾಂದರೆ ನಾನಿಲ್ಲಿ ಸಪ್ರೇಟಾಗಿ ತಂದು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟನ್ನು ದೊಡ್ಡ ದೊಡ್ಡದಾಗಿ ಹೆಚ್ಕೋಬೇಕು. ಎಲ್ಲ ಸೊಪ್ಪು ಮಿಕ್ಸಲ್ಲಿ ಒಂದು ಕಟ್ಟು ಸಾಕಾಗುತ್ತೆ, ನಾಲ್ಕರಿಂದ ಐದು ಜನಕ್ಕಾಗುತ್ತೆ. ಇವಾಗ ನಾನಿಲ್ಲಿ ಸ್ವಲ್ಪ ಬಸಳೆ ಸೊಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗಿದು ಬಸಳೆ ಸೊಪ್ಪು ಸಿಕ್ಕಿದ್ರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಇದು ಹಾಕಿದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಮುಕ್ಕಾಲು ಕಪ್ಪಷ್ಟು ಬೇಳೆ ತೊಗೊಂಡಿದ್ದೀನಿ. ಬೇಳೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಗೆ ಒಂದು ದೊಡ್ಡದು ಈರುಳ್ಳಿ ದಪ್ಪ ದಪ್ಪ ಹೆಚ್ಕೊಂಡ್ರೆ ಸಾಕು. ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಎಂಟರಿಂದ ಹತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಖಾರ ಇರೋದು. ಹಾಗೆ ಮೂರು ಟೊಮೆಟೊ, ಹಾಗೆ ಒಂದು ಲೀಟ್ರಷ್ಟು ಇದಕ್ಕೆ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಹಾಗೆ ಒಂದು ಟೇಬಲ್ ಸ್ಪೂನ್, ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಮೂರು ವಿಶಿಲು ಕುಕ್ಕರ್ ಕೂಗಿಸ್ಕೋಬೇಕು, ಎರಡರಿಂದ ಮೂರು ವಿಶಿಲು. ಇವಾಗ ಕುಕ್ಕರ್ ವಿಶಿಲ್ ಕೂಗಿದೆ. ಇವಾಗ ಸ್ಟವ್ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀವಿ. ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದೆರಡು ಕರಿಬೇವು, ಒಂದು ಅರ್ಧ ಟೀ ಸ್ಪೂನಷ್ಟು ಅರಶಿನ ಪುಡಿ. ಇದಿಷ್ಟನ್ನು ಒಗ್ಗರಣೆ ಮಾಡ್ಕೋಬೇಕು. ನೆಕ್ಸ್ಟು ಇವಾಗ ಬರೀ ನೀರನ್ನು ಸಪ್ರೇಟಾಗಿ ಒಂದು ಪಾತ್ರೆಗೆ ಬಗ್ಗಿಸ್ಕೋಬೇಕು. ಓಕೆ, ಇವಾಗ ನೀರೆಲ್ಲ ಬಗ್ಗಿಸ್ಕೊಂಡಿದ್ದೀವಿ. ಇದರಲ್ಲಿ ಹಸಿಮೆಣ್ಸಿನ್ಕಾಯಿ ಇತ್ತಲ್ವ, ಅದನ್ನೆಲ್ಲ ಆರಿಸ್ಕೊಂಡು ನಾವು ಎಷ್ಟು ಹಾಕಿದ್ವಿ ಅಂತ ಗೊತ್ತಿರುತ್ತಲ್ವ, ಅದು ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಎಲ್ಲ ಸಪ್ರೇಟಾಗಿ ಒಂದು ತಟ್ಟೆಗೆ ಎತ್ಕೋಬೇಕು. ಹಾಗೆ ಟೊಮೆಟೊನೂ ಕೂಡ ನಾವು ಎಷ್ಟು ಹಾಕಿದ್ವೋ ಅಷ್ಟೊಂದು ತಗೋ ಈಚೆ ತಗೋಬೇಕು, ತಟ್ಟೆಗೆ ಹಾಕೋಬೇಕು. ಸೊಪ್ಪನ್ನ ರುಬ್ಬೋಕೇನು ತಗೊಳ್ಳೋದು ಬೇಡ. ಹಾಗೆ ಒಂದು ಸೌಟಷ್ಟು ಬೇಳೆ, ಬೆಂದಿರೋದು ಬೇಳೆ ತೊಗೊತಾ ಇದ್ದೀವಿ. ಇದಿಷ್ಟನ್ನು ಚೆನ್ನಾಗಿ ಆರಿಸ್ಕೊಬೇಕು. ಆರಿದ್ಮೇಲೆ ರುಬ್ಬೋಕ್ಕೆ ಹಾಕ್ಕೋಬೇಕು. ಇದು ಆರೋ ಅಷ್ಟರಲ್ಲಿ ನಾವು ಕುಕ್ಕರಲ್ಲಿ ಸೊಪ್ಪಿತ್ತಲ್ವ, ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡಿಬಿಟ್ಬಿಟ್ಟು ಇವಾಗ ಕುಕ್ಕರಲ್ಲಿರೋ ಸೊಪ್ಪನ್ನೆಲ್ಲ ಸ್ವಲ್ಪ ಚೆನ್ನಾಗಿ ನುಣ್ಣಗಾಗೋಂಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಬಿಸಿ ಇರೋವಾಗಲೇ ಮಾಡಿದ್ರೆ ಚೆನ್ನಾಗೆಲ್ಲ ನುಣ್ಣಗಾಗುತ್ತೆ. ಇವಾಗ ಆಗಿದೆ, ಇದು ಸೈಡಿಗೆ ಇಟ್ಕೊಳ್ಳೋಣ. ರುಬ್ಬೋದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಸಿ ತೆಂಗಿನಕಾಯಿ, ಒಂದು ಅರ್ಧ ಟೀ ಸ್ಪೂನಷ್ಟು ಸಾಂಬಾರು ಪೌಡ್ರು ಮನೇಲಿ ಯೂಸ್ ಮಾಡೋವಂಥದ್ದು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ರುಬ್ಬಕ್ಕೆ ಹಾಕ್ಕೊಂಡು ಇವಾಗ ನಾವು ತಟ್ಟೆಗೆ ಹಾಕಿ ಆರೋದಕ್ಕಿಟ್ಟಿದ್ವಲ್ಲ ಟೊಮೆಟೊ ಹಾಗೆ ಹಸಿಮೆಣ್ಸಿನ್ಕಾಯಿ ಬೇಳೆ ಎಲ್ಲ, ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಇದಿಷ್ಟನ್ನು ಸೇರಿಸಿ ನುಣ್ಣಗೆ ರುಬ್ಕೊಬೇಕು. ಇವಾಗ ರೆಡಿಯಾಗಿದೆ. ಬನ್ನಿ, ಆವಾಗಲೇ ನೀರು ಬಗ್ಸಿಟ್ಟಿದ್ವಲ್ಲ ಪಾತ್ರೆಗೆ ಸೊಪ್ಪನ್ನು, ಅದಕ್ಕೆ ನುಣ್ಣಗೆ ಮಾಡಿರೋದಂಥ ಸೊಪ್ಪನ್ನು ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ.
ಹಾಗೆಯೇ ರುಬ್ಬಿರೋಂಥ ಖಾರನೂ ಕೂಡ ಅದಕ್ಕೆ ಸೇರಿಸ್ಕೋಬೇಕು. ತುಂಬಾ ಈಸಿ ಇದೆ ಮಾಡೋದಕ್ಕೆ. ಹಾಗೆ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ, ಅದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೋಬೇಕು. ಓಕೆ, ಇವಾಗ ಉಪ್ಪು ಸ್ಟಾರ್ಟಿಂಗೇ ನಾವು ಸ್ವಲ್ಪ ಹಾಕಿದ್ವಿ, ನೋಡ್ಕೊಂಡು ಇವಾಗ ಒಂದು ಒನ್ ಟೀ ಸ್ಪೂನಷ್ಟು, ಇನ್ನು ಬೇಕಂದರೆ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ಟೇಸ್ಟ್ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಖಾರನೂ ಅಷ್ಟೇ, ಖಾರ ಕಡಿಮೆ ಅನಿಸಿದ್ರೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಬೋದು. ಇವಾಗ ಐದರಿಂದ ಹತ್ತು ನಿಮಿಷ ಕುದ್ದು ಸಾಂಬಾರು ರೆಡಿಯಾಗಿದೆ. ಅನ್ನದ ಜೊತೆ ಹಾಗೆ ಮುದ್ದೆ ಜೊತೆ ಎರಡರ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡಂತೂ ಟೇಸ್ಟು ಇನ್ನೂ ಸಖತ್ತಾಗಿರುತ್ತೆ. ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಹೇಗಿದೆ ಅಂತ. ನಾನು ಇದನ್ನು ಟೇಸ್ಟ್ ಮಾಡ್ತಾಯಿದ್ದೀನಿ. ಓಕೆ, ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.